ಬುದ್ಧ ಜಯಂತಿ ಮಾಡ್ತಾ ಇದ್ದಾರೆ ಸರ್ಕಾರದಿಂದ ಮಾಡ್ತಾ ಇದ್ವಿ ಈ ನಾಡಿನ ಜನತೆಗೆ ಬುದ್ಧ ಜಯಂತಿಯ ಶುಭಾಶಯಗಳನ್ನ ಕೋರ್ಲಿಕ್ಕೆ ಬಯಸ್ತಾ ಇದ್ದೇನೆ ಎಲ್ಲ ರಾಜ್ಯದಲ್ಲಿ ಮತ್ತೆ ದೇಶದಲ್ಲಿ ಶಾಂತಿ ನೆಲೆಸಲಿ ಅಂತೇಳಿ ಹೇಳಿ ಸರ್ ಹಿಸಲ್ ಗಿಡ ಮುದ್ದಲ್ಲ ಅಂತ ನೀವ್ ಹೇಳಿದಾಗ ಯುದ್ಧ ಬೇಡ ಅಂತ ಹೇಳಿದಾಗ ಎಲ್ಲರೂ ಮುಗಿ ಬೀಳಕ್ಕೆ ಟ್ರೈ ಮಾಡಿದ್ರು ಸರ್ ಯಾವ್ದೋ ಪಕ್ಕದ ದೇಶದವ್ರು ಹೇಳಕ್ ಸುಮ್ಮನೆ ಸರ್ ಇವತ್ತು ಎರಡು ದೇಶಗಳ ಸೇನಾಧಿಕಾರಿಗಳ ಪ್ರಮುಖವಾದ ಸಭೆ ಇದೆ ಇವತ್ತು ದೇಶಕ್ಕೆ ಬಹಳ ಇಂಪಾರ್ಟೆಂಟ್ ಡೇ ಯಾಕೆಂದ್ರೆ ಇಬ್ಬರು ಸಭೆ ಇದೆ ಗೊತ್ತಿಲ್ಲ ನನಗೆ ಈಗ ಸೀಸ್ ಫೈರ್ ಡಿಕ್ಲೇರ್ ಮಾಡಿದ್ದಾರೆ ಎರಡು ದೇಶಗಳು ಒಪ್ಕೊಂಡಿದ್ದಾರೆ

ಜೊತೆಗೆ ಪಾರ್ಲಿಮೆಂಟನ್ನು ಕೂಡ ಕರಿಬೋದು ಇಟ್ಸ್ ಎ ವೆರಿ ಸೀರಿಯಸ್ ಮ್ಯಾಟರ್ ಅವರು ಯುದ್ಧ ವಿರಾಮ ಅಂತ ಅಂದರು ಮತ್ತೆ ಫೈರ್ ಮಾಡ್ತಾ ಇದ್ದಾರೆ ಅವರು ನಮ್ಮದೇ ಪರಿಸ್ಥಿತಿ ಏ ಸಿ ಫೈರಿಂಗ್ ಆಗಿರ್ಬೋದು ಈಗ ಅದಕ್ಕೆ ಡಿ ಜಿ ಎಮ್ ಒಗಳು ಸಹ ಮಾಡ್ತಿರೋದಿಲ್ಲ ಅವ್ರು ಏನು ಕೀಟ್ಮಾನ ಮಾಡ್ತೀರೋಲ್ಲ ಏನೇನು ಚರ್ಚೆ ಬಿಡ್ತಾರೆ यार टू सु गो टू और आर्मी यार्गू इगु पॉलिटिकल पर टू सु गो टू और आर्मी यु कैनस तेला ओली वर्ल्ड दा राज्यದಲ್ಲಿ ಇರೋ ಎಲ್ಲಾ ಪಾಕಿಸ್ತಾನಿ ಹೊರದ್ರೇ ಹೋಗ್ತಾರೆ ರಾಜ್ಯದಲ್ಲಿ ಇರೋ ಎಲ್ಲಾ ಪಾಕಿಸ್ತಾನಿ ಪ್ರಜೆಗಳು ವಾಪಸ್ ಕಳಿಸಿದರೆ ಸರ್ ಅದೇ ಬೆಂಗ್ಳು ಮೈಸೂರಿನಲ್ಲಿ ಮೂರು ಜನ ಮಕ್ಕಳು ಮಾತ್ರ ಇದ್ದಾರೆ ಬಾಕಿಯವರೆಲ್ಲ ಹುಟ್ಟಿದ್ದಾರೆ ಈಗ ಮೂರು ಮಕ್ಕಳು ಆರು ವರ್ಷದೊಳಗಡೆ ಇರ್ತಕ್ಕಂಥ ಮೂರು ಮಕ್ಕಳು ಅದು ಏನಾಗಿದೆ ಅಂತಂದ್ರೆ ನಮ್ಮ ಹೆಣ್ಣುಮಗಳು ಪಾಕಿಸ್ತಾನದವರು ಗಂಡ ಸೊ ಹಂಗಾಗಿ ಮೂರು ಮಕ್ಕಳಾಗಿದ್ದಾವೆ ಮೂರು ಮಕ್ಕಳು ಹೋಗಿದ್ರು ಬರ್ಡ್ರ ಹತ್ರ ಅಲ್ಲಿ ಯಾರು ಹೋಗೋಕ್ಕೆ ಬರಲಿಲ್ಲ ಅಂತೇಳಿ ವಾಪಸ್ ನಾನು ಎಪ್ಪತ್ತೊಂದರದು ಈಗಾಗಲೇ ಭಾಳ ವರ್ಷ ಆಗ್ಬಿಟ್ಟಿದೆ ಮೂವತ್ತು ಇಪ್ಪ ಮೂವತ್ತ್ನಾಲ್ಕು ವರ್ಷ ಆಗ್ಬಿಟ್ಟದೆ

ಮೊನ್ನೆ ಕ್ಯಾಬಿನೆಟ್ನಲ್ಲಿ ಅದಿನ್ನೂ ಸೀಜ್ ಫೈರ್ ಆಗಿರಲಿಲ್ಲ ನಾವು ರಾಹುಲ್ ಗಾಂಧಿಗೆ ಖರ್ಗೆ ಹೇಳ್ಬಿಟ್ಟಿದ್ದು ಮೋಸ್ಟ್ ಲೈಕ್ಲಿ ಮುಂದೆ ಮುಂದಕ್ಕೆ ಹೋಗ್ಬೋದು ಅಂತ ಈಗ ಅವರು ಸುರ್ಜೇವಾಲಾ ಅವರು ವೇಣುಗೋಪಾಲ್ ಅವರು ರಾಹುಲ್ ಗಾಂಧಿಗೆ ಹೇಳ್ಬಿಟ್ಟಿದ್ರಂತೆ ಮುಂದಕ್ಕೆ ಹೋಗ್ಬೋದು ಅಂತ ಅವ್ರು ಕೇಳ್ಬಿಟ್ಟು ಹೇಳ್ತೀವಿ ಅಂತ ಇವತ್ತು ಹೇಳಿದಾನೆ. ಇವತ್ತು ಸಂಕಲ್ ದೊರ್ದೆ. ಸರ್ 2 ವರ್ಷದ ಪುನರ್ರಚನೆ ನಾವು ಮಾಡಬೇಕು ಅಂತ ಇದ್ದೀವಿ. ಸರ್ ವರ್ಷದ ಸರ್ಕಾರ ರೆಫಂಡಮ್ ಸಾರ್ವಜನಿಕರಿಗೆ ನಾವು ಮಾಡೋದು ಬೇರೆ ಸರ್. ನೀವು ಆಸ್ ಎ ಚೀಫ್ ಮಿನಿಸ್ಟರ್ ಯಾಕಂದ್ರೆ ಕ್ಯಾಬಿನೆಟ್ ಅಲ್ಲಿ ನೀವು ಒಂದು ಸರ್ಕಾರ ನಡೆಸತರೋ ಇರೋದ್ರಿಂದ how ರೇಟ್ you rate your government sir? ಸರ್ಕಾರನ ಯಾವ ಯಾವ ತರ ರೇಟ್ ಮಾಡ್ತೀರಾ? ಅದು ದುಡದಂತೆ ಸರ್ಕಾರ ಇದ್ರೆ ನಮ್ಮ

ಕಾರಣಗಳನ್ನ ಇವತ್ತು ಡಿ ಜಿ ಎಂಗಳು ಮೀಟಿಂಗ್ ಆದಮೇಲೆ ಏನು ಅಂತ ಗೊತ್ತಾಗ್ತದೆ ಅದೇ ಬುದ್ಧ ಓಕೆ ಬೆಳಿಗ್ಗೆ ಅದು ಇದನ್ನು ಪ್ರದರ್ಶನ ಉದ್ಘಾಟನೆ ಮಾಡಿದೆ